ಎಲ್ಲ ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ಕರ್ನಾಟಕ ಲೋಕಸಭೆಯ ಚುನಾವಣೆ ಪ್ರಯುಕ್ತ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಚುನಾವಣಾ ಪ್ರಚಾರವನ್ನು ಕಾರ್ಯವನ್ನು ಕೈಗೊಂಡಿದ್ದು, ನಮ್ಮ ಕರ್ನಾಟಕದ ದೇವಮೂಲೆಯಾದ ಮುಳುಬಾಗಿಲಿಂದ ಚುನಾವಣೆ ಕಾರ್ಯ ಪ್ರಚಾರಕ್ಕೆ ಹಮ್ಮಿಕೊಳ್ಳಲು ನಮ್ಮ ಕರ್ನಾಟಕದ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಣ್ಣವರು ಮತ್ತು ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರಣ್ಣವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸುರೇಶಣ್ಣವರು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸುಧಾಕರಣ್ಣವರು, ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜಣ್ಣನವರು, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಮತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮೊಟ್ಟ ಮೊದಲನೇದಾಗಿ ಕುರುಡುಮಲೆಯಿಂದ ಪ್ರಾರಂಭ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಒಂದು ರೂಢಿ ಇದೆ. ಅದರಿಂದ ಪ್ರಜಾ ಧ್ವನಿ 2 ಅನ್ನು ಮೊನ್ನೆ 6/4/2024ರಂದು ಕೈಗೊಂಡಿದ್ದು, ಚುನಾವಣಾ ಪ್ರಚಾರವನ್ನು ರೋಡ್ ಶೋ ಮುಖಾಂತರ ನಮ್ಮ ಮುಳಬಾಗಿಲ ಪಟ್ಟಣದಲ್ಲಿ ಚುನಾವಣಾ ಕಾರ್ಯ ಪ್ರಚಾರವನ್ನು ಕೈಗೊಂಡಿದ್ದು, ಅದರ ಪ್ರಯುಕ್ತ 30 ಪಂಚಾಯಿತಿಗಳಿಂದ ಮತ್ತು 31 ವಾರ್ಡಿಂದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಮಿಸಿದ್ದು, ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಾರ್ಯವನ್ನು, ಚುನಾವಣೆ ಕಾರ್ಯ, ಪ್ರಚಾರ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೂ, ನಮ್ಮ ಪ್ರಚಾರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಆ ಪ್ರಚಾರ ಕಾರ್ಯಕ್ಕೆ ನಮಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದಂತಹ ನಮ್ಮ ಪತ್ರಿಕಾ ಮಿತ್ರರಿಗೂ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ, ಇನ್ನೂ ಅನೇಕರು ನಮಗೆ ಸಪೋರ್ಟ್ ಮಾಡಿರುವಂತಹ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಸಮಸ್ತ ನಾಡಿನ ಎಲ್ಲ ಜನತೆಗೂ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಈ ವರ್ಷ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗಲಿ, ಸುಖ ಸಮೃದ್ಧಿಯಿಂದ ಬಾಳಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತಿದ್ದೆ. ಜೈ ಹಿಂದ್, ಜೈ ಕರ್ನಾಟಕ.
FD ಅಂತ ಹೇಳಿದ್ರಲ್ಲ, ಅಭ್ಯರ್ಥಿ ಯಾವಾಗಾದ್ರೂ ಬರ್ತಾರಾ?
ಮಧ್ಯದಲ್ಲಿ ಬರ್ಬೋದು, ನಾವು ಅದನ್ನ ನೋಡ್ಕೊಂಡು ಇದ್ ಮಾಡ್ತೀವಿ. ಯಾಕಂದ್ರೆ ನಮ್ ಕೆಲಸ ನಾವು ಸ್ಟಾರ್ಟ್ ಮಾಡ್ತೀವಿ.
ಬರ್ತಾರೆ, ಬರ್ತಾರೆ.
ಅಭ್ಯರ್ಥಿ అసలు చెప్పలా, దీంట్లో చెప్పలా.
ಫಸ್ಟ್ ಟೈಮ್ ಅಭ್ಯರ್ಥಿ ಬಂದ್ರೆ ಒಳ್ಳೇದಲ್ಲ?
ಅಲ್ಲ, ಒಳ್ಳೇದು ಕೆಟ್ಟದ್ದು ಅಂತಲ್ಲ, ಅವ್ರ ಕಾರ್ಯಕ್ರಮಗಳು ಏನೇನು ಇರ್ತಾವೋ ನಾವು ಅದಕ್ಕೆ ಇದು ಮಾಡ್ಕೊಳ್ಳೋಕ್ಕಾಗಲ್ಲ. ಅವ್ರು ಬರ್ಲಿಲ್ಲ ಅಂತ ಹೇಳಿ ನಾವು ದೊಡ್ಡ ಕಾರ್ಯಕ್ರಮ ಕರಿತೀವಿ.
ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಕರ್ಸ್ಕೊಳ್ತೀವಿ.
ಎಲ್ಲಾದ್ರೂ ಒಂದು
ಈಗ ನಮ್ಗೆ ಏನಾಗಿದೆ ಅಂದ್ರೆ, ಕೋಲಾರ ಜಿಲ್ಲೆ ಎಲ್ಲ ಕೊಡ್ಬೇಕಲ್ಲ, ಟೈಮ್ ಟೇಬಲ್ ನಮ್ಗೆ ಮ್ಯಾಚಿಂಗ್ ಆಗಲ್ಲ, ನೋಡ್ಬೇಕು.